ನನಗೆ ಒಂದು ಕೋಟಿ ಐವತ್ಮೂರು ಲಕ್ಷ ಅರವತ್ತು ಸಾವಿರ ಕೊಡಕ್ಕೆ ನನ್ನ ಕೈಲಿ ಶಕ್ತಿ ಇಲ್ಲ. ಇದಕ್ಕಿಂತ ಹೊಗೆ ಹಾಕೊಳ್ಳೋದೇ ಬೆಟರು.
ಸರ್, ಬೇಕಾದ್ರೆ ಕೇಸ್ ವಾಪಸ್ ತಗೊಳ್ತೀವಿ ಸರ್, ನಮ್ಮನ್ನೆಲ್ಲ ಬಿಟ್ಬಿಡಿ ಸರ್. ಅಣ್ಣ, ಅದು
ಕೇಸ್ ಹಾಕೋದು ವಾಪಸ್ ತಗೊಳ್ಳೋದು ನಿಮ್ಮಿಷ್ಟನಾ? ಗಂಡಸರು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ನಿಜ ಹೇಳಿ, ನಿಮ್ಮ ಹೆಂಡತಿ ನಾಯಿ ಕೈಲಿ ಕಚ್ಚಿದಾರಾ?
ಇಲ್ಲ ಸರ್, ಇಲ್ಲ.
ಬಾಲ್ಕನಿಯಿಂದ ತಳ್ಳಿದಾರೇನ್ರಿ ನಿಮ್ಮ ಹೆಂಡತಿ?
ಇಲ್ಲ ಸರ್.
ಜ್ಯೂಸಲ್ಲಿ ವಿಷ ಬೆರೆಸಿದ್ರ? ನೀವ್ ತಾನೇ ಹೇಳಿದ್ದು ಕಾಲ್ ಮೇಲೆ ಬಿಸಿ ಎಣ್ಣೆ ಸುರಿದಿದ್ದಾರೆ ಅಂತ. ಸುರಿದಿದ್ದಾರಾ?
ನನ್ನ ಶಹನಾಯಿ ಆಣೆಗೂ ಇಲ್ಲ sir.
I object your honour.
Please mister Bettaiah, court ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಒಬ್ಬ ಸೀನಿಯರ್ ಲಾಯರ್ ಆಗಿ ಇವರ ಹತ್ರ ಸುಳ್ಳು ಸಾಕ್ಷಿ ಹೇಳಿಸಿ ಕೋರ್ಟನ್ನ ಮಿಸ್ಲೀಡ್ ಮಾಡ್ತಿದ್ದೀರಾ. You should be ashamed of yourself.
Judge ಸಾಹೇಬ್ರೆ, ನಾವೆಲ್ಲ ತಪ್ಪು ಮಾಡಿದೀವಿ ಸರ್, ತಪ್ಪು ಮಾಡಿದೀವಿ. ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸ್ಬಿಡಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಕ್ಷಮಿಸ್ಬಿಡಿ ಸರ್.
ಕ್ಷಮಿಸೋದು ನಿಮ್ಮನ್ನ?
ಅಕ್ಕ ಸಾಪ.
ನೆವರ್.